ನಾನು ವೇದಾಂತ್ ಜ್ಞಾನಬಾನಾವಿ. ನಾನು ಎಸ್ ಎಸ್ ಪದವಿ ಪೂರ್ವ ಕಾಲೇಜು ವಿಜಯಪುರದಲ್ಲಿ ಓದುತ್ತಿದ್ದೇನೆ. ಇವತ್ತು ನಮ್ಮ ಫಲಿತಾಂಶ ತೀರಿದ ನಂತರ ನನಗೆ ತುಂಬ ಖುಷಿಯಾಯಿತು. ನಾನು ಕರ್ನಾಟಕ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೂರು ಜನ ವಿದ್ಯಾರ್ಥಿಗಳಲ್ಲಿ ಪ್ರಥಮ ಸ್ಥಾನ ಬಂದರು. ಅದರಲ್ಲಿ ನಾನು ಕೂಡ ಒಬ್ಬ. ಈ ಸಾಧನೆಗೆ ನಮ್ಮ ಶಾಲಾ ಶಿಕ್ಷಕರು, ಗುರು ಹಿರಿಯರು ಗುರು ಹಿರಿಯರು ನಮ್ಮ ಪಾಲಕರು ಕೂಡ ತುಂಬ ಸಹಕಾರಿಯಾಗಿದ್ದಾರೆ. ನಮ್ಮ ತಂದೆಯು ಕೂಡ ಈ ಸಂದರ್ಭದಲ್ಲಿ ಇಲ್ಲ ಅದು ಹೇಳಬೇಕಂದ್ರೆ ನಮಗೆ ತುಂಬ ದುಃಖಕರ ವಿಷಯ ಆಗಿದೆ. ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ಕೋವಿಡ್ ಸಂದರ್ಭದಲ್ಲಿ ತೀರಿಕೊಂಡರು. ಅವರು ತೀರಿಕೊಂಡ ನಂತರ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು. ತದನಂತರ ನಮ್ಮ ತಾಯಿ ಕೂಡ ಸ್ವಲ್ಪ ದಿನಗಳ ಕಾಲ ಕೂಲಿ ಕೆಲಸ ಮಾಡಿ ಹಾಗೂ ನಮ್ಮ ಅಕ್ಕ ಕೂಡ ಸ್ವಲ್ಪ ದಿನಗಳ ಕಾಲ ಶಾಲೆಯಲ್ಲಿ, ಕಾನ್ವೆಂಟ್ ಶಾಲೆಯಲ್ಲಿ ಕಲಿಸಿ ನನ್ನ ನನ್ನ ಓದಿನ ಅಭ್ಯಾಸಕ್ಕೆ ಸ್ಫೂರ್ತಿದಾಯಕಿಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ತದನಂತರ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆ ಮತ್ತು ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಇತರೆ ಯೋಜನೆಗಳು ಕೂಡ ನನಗೆ ತುಂಬ ಸಹಕಾರಿಯಾಗಿವೆ. ಅದೇ ಈ ಎಲ್ಲ ಸಹಕಾರದಿಂದ ಬಿಡುವಿನ ಸಮಯದಲ್ಲಿ ನಾನು ಓದಿ ನಮ್ಮ ಶಾಲಾ ಶಿಕ್ಷಕರ ಸಲಹೆಯ ಮೇರೆಗೆ ಅವರ ಗೈಡೆನ್ಸ್ ಮುಖಾಂತರ ಓದಿ ನಾನು ಈ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಯಿತು ಎಂದು ಹೇಳಲು ಬಯಸುತ್ತೇನೆ. ನಾನು ವೇದಾಂತ್ ಜ್ಞಾನಬಾನಾವಿ. ನಾನು ಎಸ್ ಎಸ್ ಪದವಿ ಪೂರ್ವ ಕಾಲೇಜು ವಿಜಯಪುರದಲ್ಲಿ ಓದುತ್ತಿದ್ದೇನೆ. ಇವತ್ತು ನಮ್ಮ ಫಲಿತಾಂಶ ತೀರಿದ ನಂತರ ನನಗೆ ತುಂಬ ಖುಷಿಯಾಯಿತು. ನಾನು ಕರ್ನಾಟಕ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೂರು ಜನ ವಿದ್ಯಾರ್ಥಿಗಳಲ್ಲಿ ಪ್ರಥಮ ಸ್ಥಾನ ಬಂದರು. ಅದರಲ್ಲಿ ನಾನು ಕೂಡ ಒಬ್ಬ. ಈ ಸಾಧನೆಗೆ ನಮ್ಮ ಶಾಲಾ ಶಿಕ್ಷಕರು, ಗುರು ಹಿರಿಯರು ಗುರು ಹಿರಿಯರು ನಮ್ಮ ಪಾಲಕರು ಕೂಡ ತುಂಬ ಸಹಕಾರಿಯಾಗಿದ್ದಾರೆ. ನಮ್ಮ ತಂದೆಯು ಕೂಡ ಈ ಸಂದರ್ಭದಲ್ಲಿ ಇಲ್ಲ ಅದು ಹೇಳಬೇಕಂದ್ರೆ ನಮಗೆ ತುಂಬ ದುಃಖಕರ ವಿಷಯ ಆಗಿದೆ. ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ಕೋವಿಡ್ ಸಂದರ್ಭದಲ್ಲಿ ತೀರಿಕೊಂಡರು. ಅವರು ತೀರಿಕೊಂಡ ನಂತರ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು. ತದನಂತರ ನಮ್ಮ ತಾಯಿ ಕೂಡ ಸ್ವಲ್ಪ ದಿನಗಳ ಕಾಲ ಕೂಲಿ ಕೆಲಸ ಮಾಡಿ ಹಾಗೂ ನಮ್ಮ ಅಕ್ಕ ಕೂಡ ಸ್ವಲ್ಪ ದಿನಗಳ ಕಾಲ ಶಾಲೆಯಲ್ಲಿ, ಕಾನ್ವೆಂಟ್ ಶಾಲೆಯಲ್ಲಿ ಕಲಿಸಿ ನನ್ನ ನನ್ನ ಓದಿನ ಅಭ್ಯಾಸಕ್ಕೆ ಸ್ಫೂರ್ತಿದಾಯಕಿಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ತದನಂತರ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆ ಮತ್ತು ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಇತರೆ ಯೋಜನೆಗಳು ಕೂಡ ನನಗೆ ತುಂಬ ಸಹಕಾರಿಯಾಗಿವೆ. ಅದೇ ಈ ಎಲ್ಲ ಸಹಕಾರದಿಂದ ಬಿಡುವಿನ ಸಮಯದಲ್ಲಿ ನಾನು ಓದಿ ನಮ್ಮ ಶಾಲಾ ಶಿಕ್ಷಕರ ಸಲಹೆಯ ಮೇರೆಗೆ ಅವರ ಗೈಡೆನ್ಸ್ ಮುಖಾಂತರ ಓದಿ ನಾನು ಈ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಯಿತು ಎಂದು ಹೇಳಲು ಬಯಸುತ್ತೇನೆ.